ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಕ್ ಎಂಪ್ಲಾಯಿಗಳಿಗೆ, ವೆಟರ್ನರಿ ಡಾಕ್ಟರ್ಗೆ, ಇವಾಗ ಇಂಡಿಯಾಯಿಂದ ಒಂದು ಕೆಲಸಕ್ಕೆ ಅಂತ ಬಂದಿರ್ತಾರಲ್ವಾ, ಒಬ್ಬ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ರೆ ಅಮೇರಿಕಾದಲ್ಲಿ ಎಲ್ಲ ಕಡೆನೂ ಒಂದೇ ರೀತಿ ಸ್ಯಾಲ್ರಿ ಇರಲ್ಲ. ಸಲೂನಲ್ಲಿ ಕೆಲಸ ಮಾಡ್ತಿರ್ತಾರೆ, ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾರೆ, ಮತ್ತು ಪೊಲೀಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಅಕ್ಕ ಅಮೇರಿಕಾದಲ್ಲಿ ಯಾವ ಕೆಲಸಕ್ಕೆ ಎಷ್ಟು ಸಂಬಳ ಬರುತ್ತೆ, ಈಗ ನಾನು ಡ್ರೈವರಾಗಿ ಕೆಲಸ ಮಾಡ್ತಿದ್ದೀನಿ, ಅಲ್ಲಿ ಬಂದು ಕೆಲಸ ಮಾಡ್ಬೋದಾ, ಎಷ್ಟು ಸಂಬಳ ಬರುತ್ತೆ, ಇಲ್ಲ ಈಗ ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರಿಗೆ ಎಷ್ಟು ಸಂಬಳ ಬರುತ್ತೆ ಅಂದ್ಬಿಟ್ಟು ಒಂದಷ್ಟು ಕಮೆಂಟ್ಗಳನ್ನ ಹಾಕ್ತಿದ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೇರಿಕಾದಲ್ಲಿ ಯಾವ ಕೆಲಸಕ್ಕೆ ಎಷ್ಟು ಸಂಬಳ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಇದರಲ್ಲಿ ಸ್ಟೂಡೆಂಟ್ಸ್ ಕೌಂಟ್ ಬರಲ್ಲ, ಏನಕ್ಕೆ ಅಂತ ಅಂದರೆ ಅವರು ಓದ್ಕೊಳೋದಕ್ಕೆ ಅಂತ ಬಂದಿರ್ತಾರಲ್ವಾ, ಅದಕ್ಕೆ ಆಯಿತಾ. ಅವರಲ್ದೇ ರಿಮೈನಿಂಗ್ ಇರ್ತಾರಲ್ವ, ಅಂದರೆ ಇವಾಗ ಇಂಡಿಯಾಯಿಂದ ಅಮೇರಿಕಾಗೆ ಒಂದು ಕೆಲಸದ ಮೇಲೆ ಬಂದಿರ್ತಾರಲ್ವ, ಅವರಿಗೆ ಎಷ್ಟು ಸಂಬಳ ಇರುತ್ತೆ ಅಂತ ಹೇಳ್ತೀನಿ. ಅದಲ್ಲದೆ ಇವಾಗ ರಿಮೈನಿಂಗ್ ವರ್ಕರ್ಸ್ ಅಂದರೆ ಈಗ ಅಮೇರಿಕಾದಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರಲ್ವ, ಈಗ ರೋಡ್ ವರ್ಕ್ ಕೆಲಸ ಮಾಡ್ತಿರ್ತಾರೆ, ಅದೇ ರೀತಿ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ, ಡಾಕ್ಟರ್, ಅದು ಬಂದು ಅದು ಬಿಟ್ಟರೆ ಸಲೂನ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲೆಲ್ಲ ವರ್ಕ್ ಮಾಡ್ತಿರ್ತಾರಲ್ವ, ಸೊ ಅವರಿಗೆಲ್ಲ ಎಷ್ಟೆಷ್ಟು ಸಂಬಳ ಇರುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಫಸ್ಟು ಯಾರಾದರೂ ಕೂಡ ಇಂಡಿಯಾಯಿಂದ ಅಮೇರಿಕಾಗೆ ಒಂದು ಒಳ್ಳೆ ಜಾಬ್ ಮೇಲೇ ಬರ್ತಾರೆ ಅಂತ ಅಂದರೆ, ಇವಾಗ ಅವರು ಇಂಡಿಯಾದಲ್ಲಿ ಸಾಫ್ಟ್ವೇರ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ರೆ ಇಲ್ಲಿ ಅಮೇರಿಕಾಗೆ ಬಂದು ಸಹ ಅವರು ಸಾಫ್ಟ್ವೇರ್ ಫೀಲ್ಡಲ್ಲೇ ವರ್ಕ್ ಮಾಡಬೇಕು. ಇವಾಗ ಇಂಡಿಯಾದಲ್ಲಿ ಡಾಕ್ಟ್ರಾಗಿ ವರ್ಕ್ ಮಾಡ್ತಿರ್ತಾರೆ, ಅವ್ರು ಇಲ್ಲಿ ಅಮೇರಿಕಾಗೆ ಬಂದ್ಬಿಟ್ಟು ಡಾಕ್ಟ್ರಾಗೇ ವರ್ಕ್ ಮಾಡಬೇಕು. ಅದೇ ರೀತಿ ಲಾಯರ್ ಆಗಿದ್ರೆ ಇಲ್ಲಿ ಬಂದು ಲಾಯರ್ ಆಗೇ ವರ್ಕ್ ಮಾಡಬೇಕು, ಆ ರೀತಿ ಇರುತ್ತೆ, ಓಕೆನಾ. ಸೊ ಆಲ್ರೆಡಿ ಅವರು ಇಂಡಿಯಾದಲ್ಲಿ ಯಾವ ಕೆಲಸ ಮಾಡ್ತಿರ್ತಾರೋ ಆ ರಿಲೇಟೆಡ್ ವರ್ಕ್ ಮೇಲೆ ಕೆಲಸ ಮಾಡೋಕ್ಕೆ ಮಾತ್ರ ಅಮೇರಿಕಾಗೆ ಬರ್ತಾರೆ, ಓಕೆನಾ. ಸೊ ಇವಾಗ ಇಂಡಿಯಾದಲ್ಲಿ ಏನೋ ಬೇರೆ ಒಂದು ಜಾಬ್ ಮಾಡ್ತಿರ್ತಾರೆ, ಅಮೇರಿಕಾಗೆ ಹೋಗ್ಬಿಟ್ಟು ಇನ್ನೊಂದೇನೋ ಕೆಲಸ ಹುಡುಕೊಳ್ಳೋಣ, ಈಗ ನಾನು ಅಲ್ಲಿ ಡ್ರೈವರ್ ಆಗಿದ್ದೀನಿ, ಡಿಗ್ರಿ ಮಾಡಿದ್ದೀನಿ, ಅಮೇರಿಕಾಗೆ ಬಂದ್ಬಿಟ್ಟು ಬೇರೆ ಕೆಲಸ ಹುಡ್ಕೊಂಬಿಡೋಣ, ಆ ರೀತಿ ಎಲ್ಲ ಏನೂ ಇರಲ್ಲ. ಇಂಡಿಯಾದಲ್ಲಿ ಅವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೋ, ಈಗ I T ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ರೆ, ಅಂದರೆ ಸಾಫ್ಟ್ವೇರ್ ಆಗಿದ್ದರೆ ಅವರು ಅಮೇರಿಕಾಗೆ ಬಂದ್ಬಿಟ್ಟು ಸಾಫ್ಟ್ವೇರ್ ಫೀಲ್ಡಲ್ಲೇ ವರ್ಕ್ ಮಾಡಬೇಕು. ಅದೇ ರೀತಿ ಡಾಕ್ಟ್ರ್ ಆಗಿದ್ದರೆ ಅವರು ಡಾಕ್ಟ್ರ್ ಫೀಲ್ಡಲ್ಲಿ, ಅಂದರೆ ಮೆಡಿಕಲ್ ಫೀಲ್ಡಲ್ಲೇ ವರ್ಕ್ ಮಾಡಬೇಕು, ಆ ರೀತಿ ಇರುತ್ತೆ, ಸರಿನಾ. ಸೊ ಇನ್ನು ವಿಷಯಕ್ಕೆ ಬಂದ್ಬಿಡೋಣ. ಫ್ರೆಂಡ್ಸ್, ಅಮೇರಿಕಾದಲ್ಲಿ ಈಗ ಅವರು ದೊಡ್ಡ ಇಂಜಿನಿಯರ್ ಆಗಿದ್ದಾರಂತೆ ಅಂದರೆ ಏನೋ ದೊಡ್ಡ ತೋಪು, ಇಲ್ಲ ಅವರು ಡಾಕ್ಟ್ರ್ ಆಗಿದ್ದಾರಂತೆ ಅಂದರೆ ಏನು ದೊಡ್ಡ ತೋಪು, ಇಲ್ಲ ಸಣ್ಣ ಸಣ್ಣ ಕೆಲಸ ಮಾಡ್ತಿರ್ತಾರಲ್ಲ, ಈಗ ರೋಡ್ ವರ್ಕ್ ಕೆಲಸ ಮಾಡ್ತಿರ್ತಾರೆ, ಇಲ್ಲ ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲ ಕಮ್ಮಿ, ಆ ರೀತಿಯೆಲ್ಲ ಏನೂ ಇರಲ್ಲ. ಎಲ್ಲರಿಗೂ ಇಲ್ಲಿ ಒಂದೇ ಮನೋಭಾವದಿಂದ ನೋಡ್ತಾರೆ, ಸರಿನಾ. ಸೊ ಅದರಿಂದ ಮತ್ತು ಅಮೇರಿಕಾದಲ್ಲಿ ಆಲ್ಮೋಸ್ಟ್ ಈಗ ಒಂದು ninety to ninety five percent ಎಲ್ಲರಿಗೂ ಒಂದು ಅವರ್ಗೆ ಇಷ್ಟು ಸಂಬಳ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಅವರು ಸಾಫ್ಟ್ವೇರ್ ಉದ್ಯೋಗಿನಾದರೂ ಆಗಿರಲಿ, ಇಲ್ಲ ಡಾಕ್ಟ್ರ್ ಆದರೂ ಆಗಿರಲಿ, ಈಗ ಬೇರೆ ಯಾವುದೇ ಕೆಲಸ ಮಾಡ್ತಿದ್ರು ಅಮೇರಿಕಾದಲ್ಲಿ ಎಲ್ಲ ಕೆಲಸಗಳಿಗೂ ಒಂದು ಗಂಟೆಗೆ ಇಷ್ಟು ಸಂಬಳ ಅಂತಲೇ ಇರುತ್ತೆ, ಓಕೆನಾ? ಇವಾಗೇನು ಅಂತ ಅಂದರೆ ಒಬ್ಬ ಡ್ರೈವರಾಗಿ ಕೆಲಸ ಮಾಡ್ತಾ ಇರೋರಿಗೆ ಎಷ್ಟು ಸಂಬಳ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅಮೇರಿಕಾದಲ್ಲಿ ಸಿಕ್ಸ್ಟೀನ್ ವೀಲರ್, ಏಯ್ಟೀನ್ ವೀಲರ್ ಟ್ರಕ್ಗಳೆಲ್ಲ ಇರ್ತವೆ. ಟ್ರಾನ್ಸ್ಪೋರ್ಟೇಷನ್ ಟ್ರಕ್ ಅಂತ ಕರಿತೀವಿ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಇಲ್ಲಿ ತುಂಬ ದೊಡ್ಡ ದೊಡ್ಡ ಟ್ರಕ್ಗಳನ್ನ ಯೂಸ್ ಮಾಡ್ತಾರೆ. ಆ ಟ್ರಕ್ಗಳನ್ನ ಓಡು ಓಡಿಸುವಂಥ ಡ್ರೈವರ್ಗಳಿಗೆ ಇಲ್ಲಿ ಸಂಬಳ ಬಂದ್ಬಿಟ್ಟು ನಾಲ್ಕರಿಂದ ಐದು ಲಕ್ಷ ಇರುತ್ತೆ, ಸರಿನಾ? ಮತ್ತೇನು ಗೊತ್ತಾ, ಅಮೇರಿಕಾದಲ್ಲಿ ಎಲ್ಲ ಕಡೆನೂ ಒಂದೇ ರೀತಿ ಸ್ಯಾಲ್ರಿ ಇರಲ್ಲ. ನಾವು ಯಾವ ಸ್ಟೇಟಲ್ಲಿ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತು ಅಲ್ಲಿ ನಾವು ಎಷ್ಟು ಟ್ಯಾಕ್ಸ್ನ ಪೇ ಮಾಡ್ತಿರ್ತೀವಿ ಅದ್ರ ಮೇಲೆ ಇರುತ್ತೆ, ಸರಿನಾ? ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ನ್ಯೂಯಾರ್ಕಲ್ಲಿ ಒಂಥರ ಇರುತ್ತೆ, ಕ್ಯಾಲಿಫೋರ್ನಿಯಾದಲ್ಲಿ ಒಂಥರ ಇರುತ್ತೆ, ಅದೇ ರೀತಿ ಈಗ ನಾರ್ತ್ ಕ್ಯಾರೋಲಿನಾದಲ್ಲೇ ಒಂಥರ ಇರುತ್ತೆ. ಇವಾಗ ನಾವು ಯಾವ ಏರಿಯಾದಲ್ಲಿ ಇರ್ತೀವಿ, ಯಾವ ಸ್ಟೇಟಲ್ಲಿ ಇರ್ತೀವಿ, ಅಲ್ಲಿ ನಾವು ಎಷ್ಟು ಟ್ಯಾಕ್ಸ್ನ ಪೇ ಮಾಡ್ತಿರ್ತೀವಿ ಅದ್ರ ಮೇಲೆ ನಮ್ಮದು ಸ್ಯಾಲ್ರಿ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಸೊ ಅದರಿಂದ ನಾನು ಇಷ್ಟೇ ಸ್ಯಾಲ್ರಿ ಬರುತ್ತೆ ಎಕ್ಸಾಕ್ಟಾಗಿ ಅಂತ ಹೇಳ್ತಿಲ್ಲ. ಆಚೆ ಈಚೆ ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಒಂದಿಷ್ಟು ಸಂಬಳ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಮತ್ತು ಎಲ್ಲನೂ ನಾನು ಲಕ್ಷದಲ್ಲಿ ಕನ್ವರ್ಟ್ ಮಾಡಿ ಹೇಳ್ತಿರೋದ್ರಿಂದ, ಈಗ ನಮ್ಮ ಕರೆನ್ಸಿಯಲ್ಲಿ ಹೇಳ್ತಿರೋದ್ರಿಂದ ನಿಮಗೆ ಅದು ತುಂಬ ಜಾಸ್ತಿ ಸಂಬಳ ಅಂತ ಅನ್ನಿಸ್ಬೋದು. ಆದರೆ ಇಲ್ಲಿ ಲೈಫ್ ಸ್ಟೈಲ್ಗೆ ಅದು ನಾರ್ಮಲ್ ಸ್ಯಾಲ್ರಿನೇ ಆಗಿರುತ್ತೆ, ಸರಿನಾ? ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಒಬ್ಬ ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರುವಂಥ ಉದ್ಯೋಗಿಗೆ ಎಷ್ಟು ಸಂಬಳ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಅವರಿಗೆ ಸ್ಟಾರ್ಟಿಂಗ್ ಸಂಬಳ ಬಂದ್ಬಿಟ್ಟು ಒಂದು ನಾಲ್ಕು ಲಕ್ಷದಿಂದ ಆರು ಲಕ್ಷ ಬರ್ತಿರುತ್ತೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಅಂತ ಅಂದರೆ ಆರು ಲಕ್ಷದಿಂದ ಎಂಟು ಲಕ್ಷ ಬರ್ತಿರ್ ಬರ್ತಿರುತ್ತೆ ಅಷ್ಟೇ, ಓಕೆನಾ? ಅದಕ್ಕಿಂತ ಜಾಸ್ತಿ ಅಂತ ಅಂದರೆ ತುಂಬ ಜನಕ್ಕೆ ಕಮ್ಮಿ ಇಲ್ಲಿ ಬರೋದು. ಅವರು ಯಾವ ಕೆಲಸ ಮಾಡ್ತಿರ್ತಾರೆ, ಅವ್ರ ವರ್ಕ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ, ಮತ್ತು ಯಾವ ಏರಿಯಾದಲ್ಲಿರ್ತಾರೆ ಅದ್ರ ಮೇಲೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಸಂಬಳ ಬರ್ತಿರ್ಬೋದು. ಆದರೆ ನಾರ್ಮಲ್ಲಾಗಿ ಈಗ ನಾವು ಇಂಡಿಯಾಯಿಂದ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇಲ್ಲಿ ಬಂದು ಕೆಲಸ ಮಾಡ್ತಿರ್ತಾರೆ ಅಂದರೆ ಅವ್ರಿಗೆ ಬೇಸಿಕ್ ಸಂಬಳ ಬಂದ್ಬಿಟ್ಟು ಒಂದು ನಾಲ್ಕು ಲಕ್ಷದಿಂದ ಆರು ಲಕ್ಷನೇ ಇರುತ್ತೆ, ಸರಿನಾ? ಈಗ ಅದಲ್ಲದೆ ಅಮೇರಿಕಾದಲ್ಲಿ ಕಾಂಟ್ರಾಕ್ಟ್ ಜಾಬ್ ಅಂತಲೂ ಇರ್ತವೆ. ಇವಾಗ ಹೆಂಗೆ ಹೆಂಗೆ ಅಂತ ಅಂದರೆ ಅದರಲ್ಲಿ ನಮ್ಮ ಇಂಡಿಯನ್ಸೂ ತುಂಬ ಜನ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ಸಂಬಳ ಬಂದ್ಬಿಟ್ಟು ಆಲ್ಮೋಸ್ಟ್ ಡಬಲೇ ಇರುತ್ತೆ ಅಂತ ಹೇಳ್ಬೋದು. ಈಗ ಹೆಂಗೆ ಅಂದರೆ ಈಗ ನಾರ್ಮಲ್ ಎಂಪ್ಲಾಯಿಗೆ ನಾಲ್ಕು ಲಕ್ಷ ಬರ್ತಿರುತ್ತೆ ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿರೋರಿಗೆ ಎಂಟು ಲಕ್ಷನೇ ಬರ್ತಿರುತ್ತೆ. ಏನಕ್ಕಪ್ಪ ಅವ್ರಿಗೆ ತುಂಬ ಜಾಸ್ತಿ ಸಂಬಳ ಇರುತ್ತೆ ಅಂತ ಅಂದರೆ ಅವರಿಗೆ ಜಾಬ್ ಸೆಕ್ಯೂರಿಟಿ ಇರೋದಿಲ್ಲ. ಇವಾಗ ನಾಳೆಯಿಂದ ಕೆಲಸಕ್ಕೆ ಬರಬೇಡಪ್ಪ ನೀನು ಅಂತ ಅಂದ್ಬಿಟ್ಟು ಹೇಳ್ಬಿಟ್ರೆ ಸೊ ಅವ್ರು ನಾಳೆಯಿಂದ ಕೆಲಸಕ್ಕೆ ಬರೋದು ಬರೋ ರೀತಿ ಇರೋದಿಲ್ಲ. ಸೊ ಅದರಿಂದ ಅವರಿಗೆ ಸ್ವಲ್ಪ ಸಂಬಳ ಜಾಸ್ತಿನೇ ಇರುತ್ತೆ, ಜಾಬ್ ಸೆಕ್ಯೂರಿಟಿ ಇರಲ್ಲ. ಅದು ಸ್ವಲ್ಪ ರಿಸ್ಕಿ ಅಂತಲೇ ಹೇಳ್ಬೋದು ಇಲ್ಲಿ ಕೆಲಸ ಮಾಡೋರಿಗೆ. ಆದರೆ ನಮ್ಮ ತುಂಬ ಇಂಡಿಯನ್ಸೂ ಆ ರೀತಿ ಇಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವಾಗ ಹೆಂಗೆ ಅಂತ ಅಂದರೆ ಗಂಡ ಹೆಂಡ್ತಿ ಇಬ್ಬರು ಇರ್ತಾರೆ, ಒಬ್ಬರು ಫುಲ್ ಟೈಮ್ ಎಂಪ್ಲಾಯ್ ಆಗಿರ್ತಾರೆ, ಇನ್ನೊಬ್ಬರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಿರ್ತಾರೆ. ಸೊ ಆ ರೀತಿ ಎಲ್ಲ ಇರುತ್ತೆ. ಸೊ ಆ ರೀತಿ ಕೆಲಸ ಮಾಡ್ತಿರೋರಿಗೆ, ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇರೋರಿಗೆ ಸಂಬಳ ಜಾಸ್ತಿ ಇರುತ್ತೆ.
ಕಂಪೇರ್ಡ್ ಟು ನಾರ್ಮಲ್ಲಾಗಿ ಫುಲ್ ಟೈಮ್ ಎಂಪ್ಲಾಯ್ ಆಗಿರ್ತಾರಲ್ಲ ಅವರಿಗೆ ಸ್ವಲ್ಪ ಕಮ್ಮಿ ಇರುತ್ತೆ, ಸರಿನಾ? ಇವಾಗ ಏನು ಅಂತ ಅಂದರೆ ಅಮೇರಿಕಾದಲ್ಲಿ ಆ ಕೆಲಸ ಮಾಡೋರಿಗೆ ಜಾಸ್ತಿ ಸಂಬಳ ಇರುತ್ತೆ, ಈ ಕೆಲಸ ಮಾಡೋರಿಗೆ ಕಮ್ಮಿ ಸಂಬಳ ಇರುತ್ತೆ, ಆ ರೀತಿ ಅಂತ ಹೇಳೋದಕ್ಕಾಗಲ್ಲ. ಏನಕ್ಕೆ ಅಂತ ಅಂದರೆ ಇಲ್ಲಿ ಜಿ ಸಿ ಹೋಲ್ಡರ್ಗಳಿರ್ತಾರೆ ಮತ್ತು ಸಿಟಿಸನ್ಸ್ ಇರ್ತಾರೆ, ಅವರಿಗೆ ತುಂಬ ಜಾಬ್ ಆಪರ್ಚುನಿಟೀಸ್ ಇರುತ್ತೆ. ಇವಾಗ ಹೆಂಗೆ ಅಂದರೆ ಅವ್ರು ಸಿಟಿಸನ್ ಆಗಿದ್ರು ಇಲ್ಲಿ ಅಂತ ಅಂದರೆ ಅಪ್ಪ ಮಕ್ಕಳು ಅಂದರೆ ಗಂಡ ಹೆಂಡ್ತಿ ಮಕ್ಕಳುಗಳು ಎಲ್ಲರೂ ಇಲ್ಲಿ ಕೆಲಸ ಮಾಡ್ಬೋದು. ಸೊ ಅವ್ರಿಗೆ ಜಾಬ್ ಆಪರ್ಚುನಿಟೀಸ್ ತುಂಬ ಇರುತ್ತೆ. ಮತ್ತು ಬೇರೆ ಬೇರೆ ಈಗ ಅವರು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಅದಲ್ಲದೆ ಸೈಡ್ ಬಿಸ್ನೆಸ್ ಸಹ ಮಾಡ್ಕೊಬೋದು. ಇವಾಗ ಏನೋ ಒಂದು ರೆಸ್ಟೋರೆಂಟ್ ನಡೆಸೋದಾಗಲಿ, ಒಂದು ಸಲೂನ್ ನಡೆಸೋದಾಗಲಿ, ಇಲ್ಲ ಬೇರೆ ಬೇರೆ ಥರ ಏನು ಇರ್ತವೆ ಅವರು ಅನುಕೂಲಕ್ಕೆ ತಕ್ಕಂಗೆ ಬೇರೆ ಬೇರೆ ಥರ ಬಿಸ್ನೆಸ್ ಮಾಡೋದಕ್ಕೂ ಅವರಿಗೆಲ್ಲ ಅವಕಾಶ ಇರುತ್ತೆ. ಸೊ ಅದರಿಂದ ಅವರು ಇನ್ನೂ ಜಾಸ್ತಿನೇ ಸಂಪಾದನೆ ಮಾಡ್ಬೋದು, ಸರಿನಾ? ನೆಕ್ಸ್ಟು ಅಮೇರಿಕಾದಲ್ಲಿ ಲಾಯರ್ ಆದ್ರೂ ಒಳ್ಳೆ ಸಂಬಳನೇ ಬರುತ್ತೆ ಅವರಿಗೆ. ಸರಿಸುಮಾರು ಒಂದು ಹದಿನಾಲ್ಕು ಲಕ್ಷದಿಂದ ಹದಿನಾರು ಲಕ್ಷದ ತನಕನೂ ಸಂಬಳ ಬರ್ತಿರುತ್ತೆ. ಸೊ ಹೆಂಗೆ ಅಂತಂದರೆ ಈಗ ಅವ್ರಿಗೂ ಅಷ್ಟೇ, ಈಗ ಸೀನಿಯರ್ ಲೆವೆಲಲ್ಲಿದ್ದರೆ ಇನ್ನೂ ಜಾಸ್ತಿ ಬರ್ತಿರುತ್ತೆ. ಅದೇ ರೀತಿ ಸ್ವಲ್ಪ ಜೂನಿಯರ್ ಲೆವೆಲಲ್ಲಿ ಇರ್ತಾರಲ್ಲ ಅವರಿಗೆ ಸ್ವಲ್ಪ ಕಮ್ಮಿ ಬರ್ತಿರ್ಬೋದು. ಆದರೆ ಸರಿಸುಮಾರು ಅಂದಾಜಲ್ಲಿ ಒಂದು ಹದಿನಾಲ್ಕು ಲಕ್ಷದಿಂದ ಹದಿನಾರು ಲಕ್ಷ ಸಂಬಳ ಅವರಿಗೆ ತಿಂಗಳಿಗೆ ಬರ್ತಾ ಇರುತ್ತೆ, ಸರಿನಾ? ಅದಲ್ಲದೆ ಅವರು ಬೇರೆ ಬೇರೆ ಥರ ಸೈಡ್ ಬಿಸ್ನೆಸ್ಸು ಸಹ ಮಾಡ್ತಾ ಇರ್ತಾರೆ. ಅದಾದಮೇಲೆ ಈಗ ನೆಕ್ಸ್ಟ್ ಬಂದರೆ ಪೈಲಟು. ಇಲ್ಲಿ ಪೈಲಟಾಗಿ ಕೆಲಸ ಮಾಡ್ತಿರೋರಿಗಂತೂ ಒಂದು ಹದಿನಾರು ಲಕ್ಷದಿಂದ ಹದಿನೇಳು ಲಕ್ಷದ ತನಕನೂ ಸಂಬಳ ಬರ್ತಿರುತ್ತಂತೆ. ಇದನ್ನು ನಾನು ಒಂದು ಫ್ರೆಂಡ್ಸ್ಗಳ ಹತ್ರ ಎಲ್ಲ ಕಲೆಕ್ಟ್ ಮಾಡಿ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ತಿಳ್ಕೊಂಡು ಹೇಳ್ತಿದ್ದೀನಿ. ಸೊ ಅದರಿಂದ ಪೈಲಟ್ಗಳಿಗೂ ಅಷ್ಟೇ ಇಲ್ಲಿ ಸಿಕ್ಕಾಪಟ್ಟೆ ಸಂಬಳನೇ ಇರುತ್ತೆ, ಸರಿನಾ? ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಟೀಚರ್ ಕೆಲಸ. ಅಮೇರಿಕಾದಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ರೆ ಅವರಿಗೆ ಸಂಬಳ ಬಂದ್ಬಿಟ್ಟು ಒಂದು ಎರಡು ಲಕ್ಷದಿಂದ ಮೂರು ಲಕ್ಷದ ತನಕ ಇರುತ್ತೆ, ಅದಕ್ಕಿಂತ ಜಾಸ್ತಿ ಅಂತ ಏನು ಇರೋದಿಲ್ಲ. ಏನಕ್ಕಪ್ಪ ಅಂತ ಅಂದರೆ ಅಮೇರಿಕಾದಲ್ಲಿ ತುಂಬ ಜನ ಜಾಸ್ತಿ ಟೀಚರಾಗಿ ಕೆಲಸ ಮಾಡ್ತಿರ್ತಾರೆ. ಇವಾಗ ಹೆಂಗೆ ಅಂದರೆ ಒಂದಷ್ಟು ಜನ ವಾಲಂಟಿಯರ್ ಆಗಿಯೂ ಹೋಗಿ ಕೆಲಸನ ಮಾಡ್ತಿರ್ತಾರೆ. ಇಲ್ಲೆಲ್ಲ ಟ್ರಸ್ಟ್ಗಳು ಇರ್ತವೆ ಮತ್ತು ಫಂಡ್ ಮೇಲೆ ನಡೆಸ್ತಿರ್ತಾರೆ. ಸೊ ಅದರಿಂದ ತುಂಬ ಜನ ಸ್ವಲ್ಪ ಫ್ರೀಯಾಗಿ ಫ್ರೀಯಾಗಿ ಅಂತ ಅಂದರೆ ಒಂದು ಕಮ್ಮಿ ಸಂಬಳಕ್ಕೆ ಕೆಲಸನ ಮಾಡ್ತಿರ್ತಾರೆ ಹೋಗಿ. ಸೊ ಅದರಿಂದ ಟೀಚರಾಗಿ ಕೆಲಸ ಮಾಡೋರಿಗೆ ಅಮೇರಿಕಾದಲ್ಲಿ ಒಂದು ಎರಡರಿಂದ ಮೂರು ಲಕ್ಷ ಸಂಬಳ ಇರುತ್ತೆ. ಮತ್ತು ಇವಾಗ ಇಂಡಿಯಾಯಿಂದ ಬಂದು ಟೀಚರಾಗಿ ಇಲ್ಲಿ ಕೆಲಸ ಮಾಡ್ಬೋದಾ ಅಂತ ಅಂದರೆ ಬಂದು ಅವ್ರಿಗೂ ಅಷ್ಟೇ ಸಂಬಳ ಏನು ತುಂಬ ಜಾಸ್ತಿ ಅಂತ ಏನೂ ಇರೋದಿಲ್ಲ. ಅವ್ರಿಗೂ ಅಷ್ಟೇ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷದ ತನಕ ಸಂಬಳ ಇರುತ್ತೆ, ಅದಕ್ಕಿಂತ ಜಾಸ್ತಿ ಅಂತ ಏನೂ ಇರೋದಿಲ್ಲ, ಸರಿನಾ? ಈಗ ನೆಕ್ಸ್ಟು ಅದಲ್ಲದೆ ಈಗ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಪ್ರೊಫೆಸರ್ಗಳಾಗಿ ವರ್ಕ್ ಮಾಡ್ತಿರ್ತಾರಲ್ಲ ಅವರಿಗೆಲ್ಲ ಸ್ವಲ್ಪ ಜಾಸ್ತಿ ಸಂಬಳನೇ ಇರುತ್ತೆ, ಒಂದು ಏಳರಿಂದ ಎಂಟು ಲಕ್ಷದ ತನಕನೂ ಸಂಬಳ ಬರ್ತಿರುತ್ತೆ.
ನೆಕ್ಸ್ಟ್ ಬಂದರೆ ಪೊಲೀಸ್. ಅಮೇರಿಕಾದಲ್ಲಿ ಪೊಲೀಸಾಗಿ ಕೆಲಸ ಮಾಡೋರಿಗೂ ಕ ಸಂಬಳ ಬಂದ್ಬಿಟ್ಟು ಸ್ವಲ್ಪ ಕಮ್ಮಿನೇ ಇರುತ್ತೆ. ಅವ್ರಿಗೂ ಅಷ್ಟೇ ಒಂದು ಮೂರು ನಾಲ್ಕು ಲಕ್ಷ ಅಷ್ಟೇ ಇರುತ್ತೆ. ಏನಪ್ಪ ಅಂತ ಅಂದರೆ ಈಗ ಹೈಯರ್ ಲೆವೆಲಲ್ಲಿರೋರಿಗೆ, ಈಗ ಆ ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಹೈಯರ್ ಲೆವೆಲಲ್ಲೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಸ್ವಲ್ಪ ಜಾಸ್ತಿನೇ ಸಂಬಳ ಬರ್ತಿರುತ್ತೆ. ಆದರೆ ನಾರ್ಮಲ್ಲಾಗಿ ಪೊಲೀಸಾಗಿ ಕೆಲಸ ಮಾಡೋರಿಗೆ ಅಮೇರಿಕಾದಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷ ಸಂಬಳ ಬರ್ತಿರುತ್ತೆ. ಇವಾಗ ನೆಕ್ಸ್ಟು ಮೆಡಿಕಲ್ ಫೀಲ್ಡಿಗೆ ಬಂದ್ಬಿಡೋಣ. ಅದರಲ್ಲಿ ಫಸ್ಟು ಡಾಕ್ಟ್ರುಗಳಲ್ವಾ, ಆದರೆ ಡಾಕ್ಟ್ರುಗಳಲ್ಲಿ ವೆಟರ್ನರಿ ಡಾಕ್ಟ್ರಿಂದನೇ ಶುರು ಮಾಡಿಬಿಡೋಣ. ಸೊ ವೆಟರ್ನರಿ ಡಾಕ್ಟ್ರಿಗೆ ಇಲ್ಲಿ ಸಂಬಳ ಬಂದ್ಬಿಟ್ಟು ತುಂಬ ಒಳ್ಳೆ ಸಂಬಳನೇ ಇರುತ್ತೆ. ಏಳು ಲಕ್ಷದಿಂದ ಎಂಟು ಲಕ್ಷದ ತನಕನೂ ಬರ್ತಿರುತ್ತೆ. ಅಮೇರಿಕಾದಲ್ಲಿ ನಾಯಿಗಳು, ಬೆಕ್ಕುಗಳು ಅವ್ರನ್ನೆಲ್ಲ ಎಷ್ಟು ಪ್ರೀತಿಯಿಂದ ಸಾಕ್ತಾರೆ ಅಂದರೆ, ಅಮೇರಿಕದಲ್ಲಿ ಮನುಷ್ಯ ಆಗಿ ಹುಟ್ಟಿಲ್ಲ ಅಂತ ಅಂದ್ರೂ ಅಟ್ಲೀಸ್ಟ್ ನಾಯಿಯಾಗಿ ಬೆಕ್ಕಾಗಾದರೂ ಹುಡ್ಬೇಕಪ್ಪ ಅಂತ ಅನ್ಕೊತಿರ್ತಾರೆ. ಸೊ ಅಷ್ಟು ಪ್ರೀತಿಯಿಂದ ಇಲ್ಲಿ ಏನು ಪ್ರಾಣಿಗಳನ್ನ ಕೇರ್ ಮಾಡ್ತಾರೆ, ಪೆಟ್ಗಳನ್ನ. ಸೊ ಅದರಿಂದ ವೆಟರ್ನರಿ ಡಾಕ್ಟ್ರಿಗೆ ಬಂದ್ಬಿಟ್ಟು ಇಲ್ಲಿ ಸಂಬಳ ಬಂದು ಒಂದು ಏಳು ಲಕ್ಷದಿಂದ ಎಂಟು ಲಕ್ಷದ ಮೇಲೇ ಇರುತ್ತೆ, ಸರಿನಾ? ಇನ್ನು ಅಮೇರಿಕಾದಲ್ಲಿ ಹೈಯೆಸ್ಟ್ ಸಂಬಳ ಬರೋದು ಅಂತ ಅಂದರೆ ಡಾಕ್ಟ್ರುಗಳ್ಗೇನೆ. ಸೊ ಅವರಿಗೆ ಸರಿಸುಮಾರು ಒಂದು ಹದಿನೇಳು ಲಕ್ಷದಿಂದ ಇಪ್ಪತ್ತು ಲಕ್ಷದ ತನಕನೂ ಸಂಬಳ ಬರ್ತಿರುತ್ತೆ. ಸೊ ಅದರಲ್ಲೂ ಅಷ್ಟೇ, ಇವಾಗ ಸರ್ಜನ್ ಆಗಿ ಕೆಲಸ ಮಾಡ್ತಿರೋರಿಗೆ ಒಂಥರ ಸಂಬಳ ಇರುತ್ತೆ, ಇವಾಗ ಮೆಡಿಸನ್ ಬರ್ಕೊಡ್ತಿರ್ತಾರಲ್ಲ ಅವರಿಗೆ ಒಂಥರ ಇರುತ್ತೆ. ಸೊ ಇವಾಗ ನಮ್ಗೆ ಇಂಡಿಯಾದಲ್ಲಿ ಯಾವ ರೀತಿ ಇವಾಗ ದೊಡ್ಡ ಡಾಕ್ಟ್ರುಗಳಿಗೆ ಜಾಸ್ತಿ ಸಂಬಳ ಇರುತ್ತೆ, ಒಂದು ಸ್ವಲ್ಪ ಕಡಿಮೆ ಲೆವೆಲಲ್ಲಿರೋರಿಗೆ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಅದೇ ರೀತಿ ಇಲ್ಲೂ ಅಷ್ಟೇ, ಆಯಾ ಡಿಪಾರ್ಟ್ಮೆಂಟ್ ವೈಸ್ ಅವರಿಗೆ ಸಂಬಳ ಇರುತ್ತೆ, ಸರಿನಾ? ಆದರೆ ಟೋಟಲ್ಲಾಗಿ ಮೆಡಿಕಲ್ ಫೀಲ್ಡಲ್ಲಿ ಇರೋರಿಗೆ ಸ್ವಲ್ಪ ಇಲ್ಲಿ ಸಂಬಳ ಜಾಸ್ತಿನೇ ಇರುತ್ತೆ. ಮತ್ತು ಇಲ್ಲಿ ಡಾಕ್ಟ್ರುಗಳ ಅವೈಲಬಿಲಿಟಿನೂ ಅಷ್ಟೇ, ತುಂಬ ಜಾಸ್ತಿ ಅಂತ ಏನೂ ಇರೋದಿಲ್ಲ. ಎಮರ್ಜೆನ್ಸಿ ಅಂದರೆ ಅಷ್ಟೇ ಬಂದು ಇಲ್ಲಿ ಮೇಯ್ನ್ ಡಾಕ್ಟ್ರುಗಳು ನೋಡೋದು. ಎಷ್ಟೋ ನಮಗೇನೆ ಇವಾಗ ಎಷ್ಟೊಂದು ಸರಿ ಹಾಸ್ಪಿಟಲ್ಗೆ ಹೋದ್ರೂ ನಾವು ಮೇಯ್ನ್ ಡಾಕ್ಟ್ರುಗಳನ್ನೇ ನೋಡೋದಿಲ್ಲ, ಯಾರು ನಮ್ಗೆ ಯಾರು ನೋಡ್ತಿರ್ತಾರೆ ಅಂತಲೇ ಗೊತ್ತಿರಲ್ಲ. ಸೊ ಆ ರೀತಿ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇವಾಗ ನಾವು ಪ್ರೆಗ್ನೆಂಟಲ್ಲಿ ಹಾಸ್ಪಿಟಲ್ಗೆ ತೋರ್ಸೋಕೆ ಹೋಗ್ತಿರ್ತೀವಲ್ವ, ಅಲ್ಲಿ ಡಾಕ್ಟ್ರುಗಳು ನೋಡೋದೇ ಇಲ್ಲ, ಬಂದು ಮಿಡ್ವೈಫ್ ಅಂತ ಇರ್ತಾರೆ. ಸೊ ಅವರೇ ನಮ್ಮನ್ನ ಟ್ರೀಟ್ ಮಾಡ್ತಿರ್ತಾರೆ, ಪ್ರತಿ ಮಂತ್ ಹೋದಾಗೆಲ್ಲ ಅವರೇ ನೋಡ್ತಿರ್ತಾರೆ. ಇವಾಗೇನೋ ಕಾಂಪ್ಲಿಕೇಶನ್ ಇರುತ್ತೆ, ಸ್ವಲ್ಪ ಎಮರ್ಜೆನ್ಸಿ ಇರುತ್ತೆ, ಡಾಕ್ಟ್ರು ನೋಡಲೇಬೇಕು ಅಂತ ಅನ್ನುವಾಗ ಮಾತ್ರ ಡಾಕ್ಟ್ರು ಬಂದ್ಬಿಟ್ಟು ನಮಗೆ ಟ್ರೀಟ್ ಮಾಡೋದು ಅಷ್ಟೇ. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲನೂ ಮಿಡ್ವೈಫ್ ಅಂತ ಇರ್ತಾರೆ, ಸೊ ಅವರೇನೇ ನೋಡ್ಕೊತಿರ್ತಾರೆ, ಸರಿನಾ? ನೆಕ್ಸ್ಟು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೂ ಸಹ ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷದ ತನಕ ಸಂಬಳ ಬರ್ತಿರುತ್ತೆ. ಸೊ ಅವರಿಗೆ ಸಂಬಳ ಅಲ್ಲದೆ ಟಿಪ್ಸ್ ಅಂತಲೂ ಬರ್ತಿರುತ್ತೆ. ಇವಾಗ ಈಗ ನಮ್ಗೆ ಇಂಡಿಯಾದಲ್ಲಾದರೆ ಟಿಪ್ಸ್ ಅಂತ ಅಂದರೆ ನಮ್ಮ ಹತ್ರ ಇದ್ದರೆ ಕೊಡ್ತೀವಿ, ಇಲ್ಲ ಅಂತ ಅಂದರೆ ಇಲ್ಲ ಅಂತ ಅಂದ್ಬಿಟ್ಟು ಬರ್ತೀವಲ್ವ, ಆ ರೀತಿ ಇರುತ್ತೆ. ಆದರೆ ಇಲ್ಲಿ ಅಮೇರಿಕಾದಲ್ಲಿ ಟಿಪ್ಸ್ ಅಂತ ಕಂಪಲ್ಸರಿ ಕೊಡಲೇಬೇಕು.
ಇವಾಗ ಒಂದು ಇಬ್ಬರು ಮೂರು ಜನ ಏನಾದರೂ ಇಲ್ಲಿ ರೆಸ್ಟೋರೆಂಟ್ಗಳಿಗೆ ಹೋಗ್ತೀವಿ ಅಂತ ಅಂದರೆ ಅಲ್ಲಿ ಮ್ಯಾನೇಜರೇ ಒಂದು ಇಷ್ಟು ಡಾಲರ್, ಎರಡು ಡಾಲರ್, ಮೂರು ಡಾಲರ್ ಆ ಥರ ಕೊಡ್ತಾರೆ. ಅದಲ್ಲದೆ ಇವಾಗ ಒಂದು ಹದಿನೈದು ಜನ, ಹತ್ತು ಜನ ಆ ಥರ ಏನಾದರೂ ಹೋಗ್ತೀವಿ ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಅಂದರೆ ಅಲ್ಲಿ ಕಂಪಲ್ಸರಿ ನಮಗೆ ಬಿಲ್ ಕೊಡ್ತಾರಲ್ಲ ಅವಾಗೇ ಒಂದಿಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ಹಾಕಿರ್ತಾರೆ. ಮ್ಯಾಕ್ಸಿಮಮ್ ಹದಿನೆಂಟು ಪರ್ಸೆಂಟ್ ಇರುತ್ತೆ, ಫೋರ್ಟೀನ್ ಹದಿನಾಲ್ಕು ಪರ್ಸೆಂಟ್ ಇರುತ್ತೆ, ಹನ್ನೆರಡು ಪರ್ಸೆಂಟ್ ಇರುತ್ತೆ. ಸೊ ಆ ರೀತಿ ಎಲ್ಲ ಇಲ್ಲಿ ಟಿಪ್ಸ್ನ ಬಿಲ್ಲಲ್ಲೇ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ, ಇಷ್ಟು ಪೇ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಸೊ ನಾವು ಕೊಡಲ್ಲ, ನಾವು ನಾವು ಟಿಪ್ಸ್ ಕೊಡಲ್ಲ ಅಂತೆಲ್ಲ ಏನೂ ಹೇಳೋಕ್ಕಾಗಲ್ಲ. ಜಸ್ಟ್ ಅವ್ರು ಎಷ್ಟು ಹಾಕ್ಕೊಟ್ಟಿರ್ತಾರೆ ಅಷ್ಟನ್ನ ನಾವು ಪೇ ಮಾಡಿಬಿಟ್ಟು ಬರಬೇಕು. ಸೊ ಅದರಿಂದ ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರಿಗೆ ಸಂಬಳಕ್ಕಿಂತ ಈ ಥರ ಟಿಪ್ಸೂ ಸ್ವಲ್ಪ ಜಾಸ್ತಿನೇ ಬರ್ತಿರುತ್ತೆ. ಇವಾಗ ಸ್ವಲ್ಪ ಬ್ಯುಸಿ ಇರ್ತಾವಲ್ಲ ರೆಸ್ಟೋರೆಂಟು, ಒಳ್ಳೊಳ್ಳೆ ರೆಸ್ಟೋರೆಂಟಲ್ಲಿ ಕೆಲಸ ಮಾಡೋರಿಗೆ ಸಂಬಳದ ಜೊತೆ ಈ ರೀತಿ ಟಿಪ್ಸೂ ಸಹ ಜಾಸ್ತಿ ಬರ್ತಿರುತ್ತೆ. ಸೊ ಸಂಬಳ ಅಂತ ಬಂದರೆ ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷದ ತನಕ ಅವರಿಗೆ ಬರ್ತಿರುತ್ತೆ, ಓಕೆನಾ? ಸೊ ಇವಾಗ ಅದಲ್ಲದೆ ಟೈಲರಿಂಗ್ ಜಾಬ್ ಮಾಡ್ತಿರ್ತಾರೆ, ಇವಾಗ ನಾನಿಯಾಗಿ ಕೆಲಸ ಮಾಡ್ತಿರ್ತಾರೆ, ಬೇಬಿ ಕೇರ್ ಮಾಡೋದು, ಅದೇ ರೀತಿ ಬಾತ್ರೂಮ್ ಕ್ಲೀನ್ ಮಾಡೋದು, ಆ ಥರ ಎಲ್ಲ ಕೆಲಸ ಮಾಡೋರಿಗೆ ಇಲ್ಲಿ ಮಿನಿಮಮ್ ಸಂಬಳ ಅಂತ ಇರುತ್ತೆ. ಅಂದರೆ ತುಂಬ ಜಾಸ್ತಿ ಅಂತ ಏನೂ ಇರೋದಿಲ್ಲ. ಅವ್ರಿಗೂ ಅಷ್ಟೇ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷದ ತನಕ ಸಂಬಳ ಬರ್ತಿರುತ್ತೆ, ಓಕೆನಾ? ಸೊ ಇವಾಗ ಇದಲ್ದೇ ಇವಾಗ ನೆಕ್ಸ್ಟು ಈಗ ಸಲೂನ್ಗಳೆಲ್ಲ ಇಟ್ಕೊಂಡಿರ್ತಾರಲ್ವಾ, ಸಲೂನು, ಬ್ಯೂಟಿ ಪಾರ್ಲರ್ಗಳು ಅವೆಲ್ಲ ಇಟ್ಕೊಂಡವ್ರಿಗೂ ಅಷ್ಟೇ ಸಂಬಳ ಬಂದ್ಬಿಟ್ಟು ಒಂದು ಎರಡು ಲಕ್ಷದಿಂದ ಮೂರು ಲಕ್ಷದ ತನಕನೇ ಇರುತ್ತೆ. ಅವ್ರಿಗೂ ಅಷ್ಟೇ ಟಿಪ್ಪೆಲ್ಲ ಕೊಡ್ಬೋದು, ಇಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ಟಿಪ್ಪೆಲ್ಲ ಹಾಕಿರ್ತಾರೆ. ಸೊ ಅದರಿಂದ ಅವ್ರಿಗೆ ಸಂಬಳನೂ ಬರ್ತಿರುತ್ತೆ, ಅದ್ರ ಜೊತೆ ಒಂದು ಟಿಪ್ ಟಿಪ್ ಅಮೌಂಟ್ ಅಂತ ಅಂದ್ಬಿಟ್ಟು ಒಂದಿಷ್ಟು ದುಡ್ಡು ಅವರಿಗೆ ಹೋಗ್ತಿರುತ್ತೆ, ಸರಿನಾ? ಇನ್ನು ನೆಕ್ಸ್ಟ್ ಯಾರು ಉಳ್ಕೊಂಡ್ರು, ಇವಾಗ ಗ್ಯಾಸ್ ಸ್ಟೇಷನಲ್ಲಿ ವರ್ಕ್ ಮಾಡ್ತಿರ್ತಾರಲ್ವ ಅವರಾಗಿರ್ಬೋದು, ಇಲ್ಲ ರೋಡ್ ವರ್ಕರಾಗಿ ಕೆಲಸ ಮಾಡ್ತಿರ್ತಾರಲ್ಲ ಅವರಾಗಿರ್ಬೋದು, ಈಗ ಬೇರೆ ಬೇರೆ ಇನ್ನು ಯಾವ್ಯಾವ ಕೆಲಸಗಳು ಮಾಡ್ತಿರ್ತಾರೆ, ಈಗ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ತಿರ್ತಾರಲ್ಲ ಅವರಿಗೆಲ್ಲ ಸಂಬಳ ಬಂದ್ಬಿಟ್ಟು ಒಂದು ಎರಡು ಲಕ್ಷದಿಂದ ಮೂರು ಲಕ್ಷದ ತನಕ ಇರುತ್ತೆ. ಅವ್ರಿಗೂ ಅಷ್ಟೇ ತುಂಬ ಜಾಸ್ತಿ ಅಂತ ಏನು ಸಂಬಳ ಇರೋದಿಲ್ಲ. ಸೊ ಇದು ಹೆಂಗೆ ಡಿಪೆಂಡ್ ಆಗುತ್ತೆ ಅಂತ ಅಂದರೆ, ನಾನು ಅವಾಗ ಹೇಳ್ದಂಗೆ ಈಗ ಒಬ್ಬೊಬ್ಬರು ಈಗ ಒಂದು ದಿನಕ್ಕೆ ಬರೀ ಮೂರು ಅವರ್ ಕೆಲಸ ಮಾಡ್ತಿರ್ತಾರೆ, ಅದೇ ರೀತಿ ಈಗ ಒಬ್ಬೊಬ್ಬರು ಒಂದು ಐದು ಅವರ್ ಕೆಲಸ ಮಾಡ್ತಿರ್ತಾರೆ, ಎಂಟು ಅವರ್ ಕೆಲಸ ಮಾಡ್ತಿರ್ತಾರೆ. ಸೊ ಅದ್ರ ಮೇಲೆ ಅವರಿಗೆ ಸಂಬಳ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಈಗ ಒಂದು ಎರಡು ಮೂರು ಅವರ್ ಕೆಲಸ ಮಾಡೋರಿಗೆ ಸಂಬಳ ಕಮ್ಮಿ ಇರುತ್ತೆ, ಅದೇ ರೀತಿ ಈಗ ಒಂದು ಎಂಟು ಅವರ್ ಕೆಲಸ ಮಾಡೋರಿಗೆ ಜಾಸ್ತಿ ಸಂಬಳ ಇರುತ್ತೆ. ಸೊ ಆ ರೀತಿ ಅವ್ರು ಎಷ್ಟು ಅವರ್ ಕೆಲಸ ಮಾಡ್ತಿರ್ತಾರೆ ಅದ್ರ ಮೇಲೆ ಅವರಿಗೆ ಸಂಬಳ ಡಿಪೆಂಡ್ ಆಗಿರುತ್ತೆ, ಓಕೆನಾ? ಓಕೆ, ಇವಾಗ ನೆಕ್ಸ್ಟ್ ಬಂದು ಹೇರ್ ಕಟ್ಟಿಂಗ್ ಮಾಡ್ತಿರ್ತಾರಲ್ಲ ಅವರಿಗೆ, ಬಾರ್ಬರ್ಗೆ, ಅವರಿಗೆ ಸಂಬಳ ಬಂದ್ಬಿಟ್ಟು ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷದ ತನಕ ಇರುತ್ತೆ. ಅದ್ರ ಜೊತೆಗೆ ಟಿಪ್ಪು ಸಹ ಸಿಗ್ತಿರುತ್ತೆ ಅವರಿಗೆ, ಆಯಿತಾ? ಅದಾದಮೇಲೆ ನೆಕ್ಸ್ಟ್ ಬಂದು ಬ್ಯೂಟಿಷಿಯನ್ಸ್ಗೆ. ಬ್ಯೂಟಿಷಿಯನ್ಸ್ಗೆ ಅಂದ್ರೂ ಅಷ್ಟೇ, ಒಂದು ಎರಡೂವರೆ ಲಕ್ಷದಿಂದ ಮೂರು ಲಕ್ಷದ ತನಕ ಸಂಬಳ ಬರ್ತಿರುತ್ತೆ ಅವ್ರಿಗೂ. ಅದಲ್ಲದೆ ಅವ್ರಿಗೂ ಸಹ ಟಿಪ್ ಅಂತ ಸಿಗ್ತಿರುತ್ತೆ, ಸರಿನಾ? ಇನ್ನು ಅದಾದಮೇಲೆ ನೆಕ್ಸ್ಟ್ ಬಂದರೆ ಬ್ಯಾಂಕ್ ಎಂಪ್ಲಾಯಿಗಳಿಗೆ. ಸೊ ಬ್ಯಾಂಕ್ ಎಂಪ್ಲಾಯಿಗಳಿಗೆ ಇಲ್ಲಿ ಒಂದು ಮೂರು ಮೂರರಿಂದ ಮೂರುವರೆ ಲಕ್ಷ ತನಕ ಸಂಬಳ ಇರುತ್ತೆ. ಸೊ ಬ್ಯಾಂಕ್ ಅಂತ ಅಂದಮೇಲೆ ನಿಮಗೂ ಗೊತ್ತಿರುತ್ತಲ್ವ, ಬೇರೆ ಬೇರೆ ಸ್ಟೇಜಲ್ಲಿ ಕೆಲಸ ಮಾಡ್ತಿರ್ತಾರೆ. ಈಗ ಜನರಲ್ ಮ್ಯಾನೇಜರ್ ಇರ್ತಾರೆ, ಬ್ರ್ಯಾಂಚ್ ಮ್ಯಾನೇಜರ್ ಅಂತ ಇರ್ತಾರೆ, ಅಸಿಸ್ಟೆಂಟ್ಗಳಿರ್ತಾರೆ. ಸೊ ಆ ರೀತಿ ಕೆಲಸ ಮಾಡ್ತಿರ್ತಾರಲ್ವ. ಇವಾಗ ಸ್ವಲ್ಪ ಹೈಯರ್ ಲೆವೆಲಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಮ್ಯಾನೇಜರ್ಗಳು ಮ್ಯಾನೇಜರ್ಗಳಾಗಿ, ಅವರಿಗೆಲ್ಲ ಒಂದು ನಾಲ್ಕು ಲಕ್ಷದಿಂದ ಐದು ಲಕ್ಷ ಸಂಬಳ ಬರ್ತಿರುತ್ತೆ. ನಾರ್ಮಲಾಗಿ ಬೇರೆ ಥರ ಈಗ ಸ್ವಲ್ಪ ಲೋವರ್ ಲೆವೆಲಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೆ ಒಂದು ಮೂರರಿಂದ ಮೂರುವರೆ ಲಕ್ಷ ತನಕ ಸಂಬಳ ಬರ್ತಿರುತ್ತೆ, ಸರಿನಾ? ಇನ್ನು ನೆಕ್ಸ್ಟ್ ಬಂದರೆ ಫಾರ್ಮಸಿಯವರಿಗೆ. ಇಲ್ಲಿ ಅಮೇರಿಕಾದಲ್ಲಿ ಫಾರ್ಮಸಿ ಸ್ಟೋರ್ ಅಂತ ಇರೋದು ನನಗೆ ಗೊತ್ತಿರೋಂಗೆ ಒಂದು ಎರಡರಿಂದ ಮೂರು ಇರ್ಬೋದು. ಅದರಲ್ಲಿ ನನಗೆ ಗೊತ್ತಿರೋದು ಒಂದು ವಾಲ್ಗ್ರೀನ್ ಅಂತ ಬರುತ್ತೆ, ಅದು ಬಿಟ್ಟರೆ ಸಿ ವಿ ಎಸ್ ಫಾರ್ಮಸಿ ಅಂತ ಬರುತ್ತೆ. ಆಲ್ಮೋಸ್ಟ್ ಅಮೇರಿಕಾದಲ್ಲಿ ಎಲ್ಲ ಕಡೆಯೂ ಈ ಎರಡು ಫಾರ್ಮಸಿ ಸ್ಟೋರ್ಗಳಿದ್ದೇ ಇರುತ್ತೆ. ಅಲ್ಲಿ ಕೆಲಸ ಮಾಡೋರಿಗೂ ಒಳ್ಳೆ ಸಂಬಳನೇ ಬರ್ತಿರುತ್ತೆ. ಫಾರ್ಮಸಿ ಫೀಲ್ಡಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಆರು ಲಕ್ಷದಿಂದ ಏಳು ಲಕ್ಷದ ತನಕ ಅವ್ರಿಗೂ ಸಂಬಳ ಅಂತ ಬರ್ತಿರುತ್ತೆ. ಸೊ ಇಷ್ಟೇ ನನಗೆ ಗೊತ್ತಿರೋಷ್ಟು ಎಲ್ಲನೂ ಹೇಳಿದ್ದೀನಿ. ನನಗೆ ಗೊತ್ತಿರೋದೇ ಫೈನಲ್ ಇಷ್ಟೇ ಅಂತ ಅಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ ನಾನು ಹೇಳಿರೋದ್ರಲ್ಲಿ. ಸ್ವಲ್ಪ ಹೆಚ್ಚು ಕಮ್ಮಿ ಅಂತ ಅಂದರೆ ಒಂದು ಹತ್ತರಿಂದ ಹದಿನೈದು ಸಾವಿರ ಇರುತ್ತೆ ಅಷ್ಟೇ, ಓಕೆನಾ? ಸೊ ಆಲ್ಮೋಸ್ಟ್ ಎಲ್ಲ ಕೆಲಸದವರಿಗೂ ಎಷ್ಟು ಸಂಬಳ ಬರುತ್ತೆ ಅಂತ ಅಂದ್ಬಿಟ್ಟು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಸ್ಟಿಲ್ ನಿಮ್ಗೇನಾದರೂ ಈಗ ಈ ಥರ ಕೆಲಸದವರಿಗೆ ಯಾವ ಥರ ಸಂಬಳ ಇರುತ್ತೆ ಹೇಳಿ ಅಕ್ಕ ಅಂತ ಅಂದ್ಬಿಟ್ಟು ಏನಾದರೂ ಡೌಟ್ ಬಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿಳ್ಕೊಂಬಿಟ್ಟು ಹೇಳ್ತೀನಿ, ಓಕೆನಾ? ಸೊ ಅದಲ್ಲದೆ ಇವಾಗ ನಾನಿಲ್ಲಿ ವ್ಯವಸಾಯ ಮಾಡೋರಿಗೆ ಯಾವ ರೀತಿ ಸಂಬಳ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಹೇಳಿಲ್ಲ ವೀಡಿಯೋದಲ್ಲಿ. ಏನಕ್ಕೆ ಅಂತ ಅಂದರೆ ಇದು ನಮಗೆ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ವ್ಯವಸಾಯ ಎಲ್ಲ ಮಾಡಿಸ್ತಾರೆ ಇಲ್ಲಿ. ಸೊ ಅವ್ರನ್ನ ಕೇಳಿಕೊಂಡು ಯಾವ ರೀತಿ ಸಂಬಳ ಇರುತ್ತೆ, ಅವ್ರು ಯಾವ ರೀತಿ ಸಂಬಳ ಕೊಡ್ತಾರೆ, ಯಾವ ರೀತಿ ವ್ಯವಸಾಯನ ಮಾಡಿಸ್ತಾರೆ, ಅದ್ರ ಬಗ್ಗೆ ಒಂದು ಡೀಟೇಲಾಗಿ ವಿಡಿಯೋನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ರೈತರ ಬಗ್ಗೆ ಏನು ಇನ್ಫಾರ್ಮೇಷನ್ ಹೇಳಿಲ್ಲ ಈ ವಿಡಿಯೋದಲ್ಲಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋಯಿಂದ ನಿಮಗೆ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲೇ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.